ಶ್ರೀಕೃಷ್ಣ ಒಂದು ಮಾತನ್ನ ಹೇಳ್ತಾನೆ, ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಇವತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಇಲ್ಲ. ಎಲ್ಲರೂ ನನ್ನವರು ಎನ್ನುವುದು ಭ್ರಮೆ, ನಾನು ನನ್ನದು ಎನ್ನುವುದು ಸ್ವಾರ್ಥ, ನಿನಗಾಗಿ ನಾನು ಇದ್ದೇನೆ ಎನ್ನುವುದು ಶುದ್ಧ ಸುಳ್ಳು. ಸತ್ಯ ಏನೆಂದರೆ ನಿನಗೆ ಇಲ್ಲಿ ನೀನು ಮಾತ್ರ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವ ಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ಸೇವೆ ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವುದು ಭಗವಂತ, ಮನುಷ್ಯನಲ್ಲ ಹೇಳಲಾಗತ್ತೆ. ಯಾವಾಗ ಭಕ್ತಿ ಹಸಿವನ್ನ ಪ್ರವೇಶಿಸುತ್ತದೆಯೋ ಆಗ ಹಸಿವು ವ್ರತವಾಗಿ ಪರಿವರ್ತನೆಯಾಗುತ್ತದೆ. ಯಾವಾಗ ಭಕ್ತಿ ಊಟದಲ್ಲಿ ಪ್ರವೇಶಿಸುತ್ತದೆಯೋ ಆಗ ಊಟ ಪ್ರಸಾದವಾಗುತ್ತದೆ. ಯಾವಾಗ ಭಕ್ತಿ ನೀರನ್ನ ಪ್ರವೇಶಿಸುತ್ತದೆಯೋ ಆಗ ನೀರು ಚರಣಾಮೃತ ತೀರ್ಥವಾಗುತ್ತದೆ. ಯಾವಾಗ ಭಕ್ತಿ ಒಂದು ಜಾಗಕ್ಕೆ ಪ್ರವೇಶಿಸುತ್ತದೆಯೋ ಆ ಜಾಗ ವೃಂದಾವನವಾಗುತ್ತದೆ. ಯಾವಾಗ ಭಕ್ತಿ ಒಬ್ಬರ ಮನೆಗೆ ಪ್ರವೇಶಿಸುತ್ತದೆಯೋ ಆ ಜಾಗ ಮಂದಿರವಾಗುತ್ತದೆ. ಯಾವಾಗ ಭಕ್ತಿ ಕಾರ್ಯದಲ್ಲಿ ಪ್ರವೇಶಿಸುತ್ತದೆಯೋ ಆ ಕಾರ್ಯ ಸೇವೆಯಾಗಿ ಪರಿವರ್ತನೆಯಾಗುತ್ತದೆ. ಯಾವಾಗ ಭಕ್ತಿ ಒಬ್ಬ ವ್ಯಕ್ತಿಯನ್ನ ಪ್ರವೇಶಿಸುತ್ತದೆಯೋ ಆ ವ್ಯಕ್ತಿ ಭಕ್ತನಾಗಿ ಬಿಡುತ್ತಾನೆ.